ಒಮ್ಮೆ ಒಂದು ಸುಂದರ ಅರಮನೆಯಲ್ಲಿ ಒಬ್ಬ ರಾಜಕುಮಾರಿ ವಾಸಿಸುತ್ತಿದ್ದಳು.
ಇವತ್ತು ಎಷ್ಟು ಸುಂದರವಾದ ಬೆಳಿಗ್ಗೆ! ಹೂಗಳು ನಗುತ್ತಿವೆ, ಪಕ್ಷಿಗಳು ಹಾಡುತ್ತಿವೆ. ಎಷ್ಟು ಚೆನ್ನಾಗಿದೆ.
ಒಂದು ದಿನ ಅವಳು ಅರಮನೆ ಹತ್ತಿರದ ಕೆರೆಯ ಬಳಿ ಆಟವಾಡುತ್ತಿದ್ದಳು.
ನನ್ನ ಚಿನ್ನದ ಚೆಂಡು ಎಷ್ಟು ಹೊಳೆಯುತ್ತಿದೆ! ಓಹ್, ಎಸೆದು ಹಿಡಿಯೋಣ. ಹಾ ಹಾ.
ಆದರೆ ಚೆಂಡು ನೀರಿನೊಳಗೆ ಬಿದ್ದು ಹೋಗಿತು.
ಅಯ್ಯೋ, ನನ್ನ ಚೆಂಡು ನೀರಿನೊಳಗೆ ಬಿದ್ದಿತು. ಯಾರಾದರೂ ಅದನ್ನು ತಂದು ಕೊಡ್ತಾರಾ ದಯವಿಟ್ಟು?
ಆ ಸಮಯದಲ್ಲಿ ಕೆರೆಯಿಂದ ಒಬ್ಬ ಕಪ್ಪೆ ಮಾತನಾಡಿದ.
ರಾಜಕುಮಾರಿ, ನಿನಗೆ ನಿಮ್ಮ ಚೆಂಡು ಬೇಕೇ? ನಾನು ತಂದು ಕೊಡುತ್ತೇನೆ. ಆದರೆ ಒಂದು ಷರತ್ತು ಇದೆ.
ಷರತ್ತುನಾ? ಏನ್ ಅದು?
ನೀನು ನನ್ನ ಸ್ನೇಹಿತೆಯಾಗಬೇಕು. ನನ್ನ ಜೊತೆ ಊಟ ಮಾಡು. ನಿನ್ನ ಮನೆ ನನ್ನ ಜೊತೆ ಇರಬೇಕು.
ಸರಿ ಕಪ್ಪೆ, ನಿನ್ನ ಮಾತು ಒಪ್ಪುತ್ತೇನೆ.
ಕಪ್ಪೆ ನೀರಿನಲ್ಲಿ ಮುಳುಗಿ ಚೆಂಡೆಯನ್ನು ತಂದುಕೊಟ್ಟಿತು. ಅಯ್ಯೋ, ಧನ್ಯವಾದಗಳು ಕಪ್ಪೆ. ನೀನು ತುಂಬಾ ಒಳ್ಳೆಯವನು. ಈಗ ನನ್ನ ಮಾತು ಮರೆಬೇಡ ರಾಜ್ಕುಮಾರಿ. ರಾಜ್ಕುಮಾರಿ ಚೆಂಡೆಯನ್ನು ಹಿಡಿದು ಓಡಿಹೋದಳು. ಓ ರಾಜ್ಕುಮಾರಿ, ನಿನ್ನ ಮಾತು ಮರೆಬೇಡ. ಆ ರಾತ್ರಿ ಕಪ್ಪೆ ಅರಮನೆ ಬಾಗಿಲಿಗೆ ಬಂದು ರಾಜ್ಕುಮಾರಿಯನ್ನು ಕರೆದನು. ರಾಜ್ಕುಮಾರಿ, ಬಾಗಿಲು ತೆರೆಯು, ನೀನು ನನ್ನ ಸ್ನೇಹಿತೆ ಎಂದು ಹೇಳಿದ್ದೀಯಲ್ಲ. ಅಯ್ಯೋ ದೇವರೇ, ಕಪ್ಪೆ ನನ್ನ ಮನೆಗೆ ಬಂದಿದ್ದಾನೆ. ನಾನು ನಿನ್ನ ಜೊತೆ ಊಟ ಮಾಡಬೇಕು, ನೀನು ಹೇಳಿದ್ದೀಯಲ್ಲ. ಕಪ್ಪೆ, ನೀನು ನನಗೆ ಸಹಾಯ ಮಾಡಿದ್ದೀಯ. ಬಾ, ನನ್ನ ಜೊತೆ ಊಟ ಮಾಡೋಣ. ಕಪ್ಪೆ ಮತ್ತು ರಾಜ್ಕುಮಾರಿ ಊಟ ಮಾಡಿದರು. ಊಟದ ಬಳಿಕ ಕಪ್ಪೆ ನಿಧಾನವಾಗಿ ಮಾತನಾಡಿದನು. ರಾಜ್ಕುಮಾರಿ, ನಿನ್ನ ಮಾತು ನನ್ನ ಶಾಪ ಮುರಿಯಲು ಸಾಕು. ನಿನ್ನ ಪ್ರೀತಿ ನನ್ನನ್ನು ನಿಜವಾದ ರೂಪಕ್ಕೆ ತರುತ್ತದೆ. ಏನಿದು ಬೆಳಕು? ನಿನ್ನ ದೇಹ ಹೊಳೆಯುತ್ತಿದೆ. ಮಾಯೆಯ ಬೆಳಕಿನಲ್ಲಿ ಕಪ್ಪೆ ಸುಂದರ ರಾಜ್ಕುಮಾರನಾಗಿ ಬದಲಾದನು. ಅಯ್ಯೋ ದೇವರೇ, ನೀನು ರಾಜಕುಮಾರನ? ಇದು ಅದ್ಭುತ. ಹೌದು ರಾಜ್ಕುಮಾರಿ, ನಿನ್ನ ಪ್ರೀತಿಯ ಮಾತಿನಿಂದ ನನ್ನ ಶಾಪ ಮುಗಿಯಿತು. ಅವರು ಇಬ್ಬರೂ ಅರಮನೆಯ ತೋಟದಲ್ಲಿ ಕೈ ಹಿಡಿದು ನಡೆದುಕೊಂಡರು. ನಿನ್ನ ಶಾಪ ಮುಗಿದಿದೆ, ಈಗ ನಮ್ಮ ಹೊಸ ಜೀವನ ಆರಂಭವಾಗಿದೆ. ಹೌದು ರಾಜ್ಕುಮಾರಿ, ನೀನು ನನ್ನ ಹೃದಯದ ಆಶೆ. ರಾಜ್ಯದಲ್ಲಿ ಸಂಭ್ರಮದ ಹಬ್ಬ ನಡೆಯಿತು. ಎಲ್ಲರೂ ಸಂತೋಷಪಟ್ಟರು. ನಮ್ಮ ಕತೆ ಪ್ರೀತಿಯ ಶಕ್ತಿಯ ಕತೆ. ಇದು ಕಪ್ಪೆ ರಾಜ್ಕುಮಾರನ ಕತೆ. ಮುಕ್ತಾಯ.